ನೋಡಿ ಸಂತೋಷ, ನಾನು ಸಹ ಮದುವೆ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ. ನಾನ್ ಬದುಕಿರುವಾಗ್ಲೇ.
ಹೌದು ಮಾವ, ನಾನು ಪಟ್ಟಣದಲ್ಲಿ ಓದ್ತಾ ಪ್ರಕಾರ ಒಂದು ಹುಡುಗಿನ ಪ್ರೀತಿಸಿ ಮದುವೆ ಆಗ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ.
ಸತ್ತಾನೆ.
ಮಾವ, ನಿಮ್ ಜೊತೆ ನಾನು ಯಾವ ತರ ತಮಾಷೆ ಮಾಡಿದ್ದೀನ ಮಾವ? ಅಂತೂ ಇಂಥ ವಿಚಾರದಲ್ಲಿ ಅವ್ರ ತಂದೆ ದೊಡ್ಡ ಶ್ರೀಮಂತರು, ಅದು ಅಲ್ದೇನೆ ಅವ್ರ ಒಬ್ಳೇ ಮಗಳು. ನಾನು ಆ ಹುಡುಗಿ ಮದುವೆ ಆದ್ರೆ ಅವ್ರ ಹಣ ಆಸ್ತಿ ಎಲ್ಲ ನಮ್ದಾಗುತ್ತೆ ಮಾವ.
ಆಯ್ತಾ?
ಅಕ್ಕ, ನಾನ್ ಸಂಗೀತ ಮದುವೆ ಆದ ತಕ್ಷಣಕ್ಕೆ ನಿಮ್ಮನ್ನೆಲ್ಲ ಮರೆಯಲ್ಲಕ್ಕ, ನಿಮ್ಗೂ ಸಹಾಯ ಮಾಡ್ತೀನಿ.
ನೀನ್ ಹಾಗೆ ಹಾಗೆ ಸಿರಿತರ.
ಬಿಳಿ ಹೂವಾಗಿ ಮುಡುಪಾಗಿಟ್ಟಿದ್ದ ನನ್ನ ಮಗಳ ಗತಿ ಏನು?
ನಾನ್ ಸಂಗೀತ ಮದುವೆ ಆದ ತಕ್ಷಣಕ್ಕೆ ನಮ್ಮ ಸುದ್ದಿಗೆ ಪ್ರಪಂಚದ ಗಂಡ ಇಲ್ವ ಮಾವ? ಒಳ್ಳೆ ಉತ್ತಮವಾದ ಹುಡುಗ ಹುಡುಕಿ ನಾನೇ ಮದುವೆ ಮಾಡ್ತೀನಿ ಮಾವ.
ಓ, ಅಂದ್ರೆ ಹಿಂದಿನ ತನಕ ದಿಕ್ಕಿಲ್ಲದೆ ದಿವಾಳಿ ಆಗಿದ್ದ ನಿನ್ನನ್ನ ನಾವು ಸಾಕಿದ ಪ್ರತಿಫಲಕ್ಕೆ ನೀನು ನನ್ನ ಮಗಳ ಮದುವೆ ಮಾಡ್ತೀಯೇನು? ಬೇಡಪ್ಪ ಬೇಡ. ಅವ್ರ ಅಪ್ಪ ಅಮ್ಮ ಅನ್ನಿಸ್ಕೊಂಡು ನಾವು ಇನ್ನು ಚೆನ್ನಾಗಿ ಬದುಕಿದ್ದೀವಿ. ಆ ತೊಂದ್ರೆ ಏನ್ ನಿನಗೆ ಬೇಕಾಗಿಲ್ಲ.
ಬೇಡ ಸಂತೋಷ, ಬೇಡ ಸಂತೋಷ, ಬೇಡ. ಕೊಟ್ಟ ಮಾತನ್ನ ಮರಿಬೇಡ ಸಂತೋಷ, ಮರಿಬೇಡ. ನಮ್ಮೆಲ್ಲರ ಆಸೆಗೆ ವಿದಾಯ ಹೇಳ್ಬೇಡ ಸಂತೋಷ. ಶ್ರುತಿ ಎಂದೆಂದಿಗೂ ನಿನ್ನವಳು ಕಣೋ, ನಿನ್ನವಳು.
ಮಾವ, ಅಪ್ಪ ಹಾಕಿದ ಆನ್ಮರ್ಕೆ ನ್ಯಾಣಕೋ ಕಾಲ ಇದಲ್ಲ ಮಾವ. ಈಗ ಕಾಲ ಬದಲಾಗಿದೆ. ಈ ಅಪ್ಪನ ಆಸೆ ನೆರವೇರಿಸೋಕ್ಕೋಸ್ಕರ ಇಷ್ಟವಿಲ್ಲ ಸುದ್ದಿನ ಮದುವೆ ಆಗೋಕೆ ನನ್ನಿಂದ ಸಾಧ್ಯವಿಲ್ಲ ಮಾವ, ಸಾಧ್ಯವಿಲ್ಲ.
ನೋಡಿ, ಅಜ್ಜಿ ಸಾಯ್ಬೇಕಾದ್ರೆ ನೀವೇ ಮಾವನ ಆಸೆಗೆ ಯಾಕಪ್ಪ ಬೆಂಕಿ ಇಡ್ತೀರಾ? ಮಾವ ಯಾರಿಗೆ ಇಷ್ಟಪಡ್ತಾರೋ ಅವ್ರಿಗೆ ಕೊಟ್ಟು ಮದ್ವೆ ಮಾಡಿ. ಒಟ್ನಲ್ಲಿ ನಮ್ಮ ಮಾವ ಎಲ್ಲ ಚೆನ್ನಾಗಿ ಸುಖವಾಗಿರ್ಬೇಕು, ಅದೇ ನನಗೆ ತೃಪ್ತಿ.
ಈ ಮಾತನ್ನ ನೀನು ಅಮ್ಮ ಹೇಳ್ತಾ ಇರೋದು.
ಸಂತೋಷ್, ಸಂತೋಷ್, ಇದೇ ನನ್ನ ಕೊನೆ ತೀರ್ಮಾನ.
ಹೌದು ಮಾವ, ಇದೇ ನನ್ನ ಕಡೆಯ ನಿರ್ಧಾರ. ನಾನೇನು
ಯಾಕೆ ನಮ್ಮನ್ನ ಕೇಳೋದಕ್ಕೆ ಬಂದಿದ್ದೀನೋ ನೋಡ, ನೀನೇನ್ ಹೇಳಿದ್ರು ಸರಿ, ನಾನ್ ಮಾತ್ರ ಖಂಡಿತವಾಗ್ಲೂ ಈ ಮದುವೆಗೆ ಒಪ್ಪಿಗೆ ಕೊಡಲ್ಲ.
ನಿನ್ ಒಪ್ಪಿಗೆ ನಾನು ಬೇಕಾ ಇಲ್ಲ ಅಕ್ಕ. ನನ್ ಬೇಕಾಗಿರೋದು ನಿನ್ನ ಆಶೀರ್ವಾದನಕ್ಕ, ಆಶೀರ್ವಾದ.
ಆಗ್ಲಿ ಸಂತೋಷ, ಆಗ್ಲಿ. ನಿನ್ ಮದ್ವೆನ ನಾವೇ ಮುಂದೆ ನಿಂತು ನೆರವೇರಿಸ್ಕೊಡ್ತೀವಪ್ಪ.
ಸತೀಶ, ಅದು ತಾಯಿ ಅಕ್ಕಿ ಜೊತೆ ಇರಲ್ಲಪ್ಪ, ತಾಯಿ ಅಕ್ಕಿ ಜೊತೆ ಇರಲ್ಲ.
ಅಪ್ಪ, ನಾವು ನಿಯತ್ತೆ ಇಲ್ಲರೋ ಮನುಷ್ಯರನ್ನ ಸಾಕಿದ್ರ ಬದಲು ಒಂದು ನಿಯತ್ತಿರೋ ಕಂತ್ರಿ ನಾಯಿನಾದ್ರೂ ಸಾಕಿದ್ರೆ ಅದು ಸಾಯೋ ತನಕ ನಮ್ಮ ಮನೆ ಬಾಗ್ಲನಾರು ಕಾಯ್ತಾ ಇತ್ತು.
ಅಲ್ಲಿ ಬಿಡಿ ಮಾವ, ನನ್ಗೆ ಯಾರೇ ಏನೇ ಅನ್ನೋ ನನಗೆ ಬೇಜಾರಿಲ್ಲ ಮಾವ. ಸಂಗೀತ ತಂದೆಗೆ ಮದುವೆ ಸಿದ್ಧತೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಮಾವ.
ಬೇಡಪ್ಪ ಬೇಡ, ನಿನ್ ಮದ್ವೆನ ಅವ್ರು ಮಾಡ್ಬೇಕಾಗಿಲ್ಲ. ನಿನ್ ತಾಯಿ ಸಾಯುವಾಗ ಮಾತು ಕೊಟ್ಟಿದ್ದೀನಿ, ನಾನೇ ಮುಂದಿಂದು ಮದುವೆ ಮಾಡ್ತೀನಪ್ಪ.
ಹಾಗಾದ್ರೆ ಸಂಗೀತ ತಂದೆ ನಿಶ್ಚಯಕ್ಕೆ ಇಲ್ಲೇ ಬರೋಣ ನೀನು.
ನೀವೇ ಒಪ್ಪಿ ತೀರ್ಮಾನ ಮಾಡಿರ್ಬೇಕಾದ್ರೆ ಮತ್ತೆ ನಿಶ್ಚಯ ಯಾಕೋ?
ಆ ಮಾವ, ನಾಳೆನ ಕರ್ಕೊಂಡ್ ಬರ್ತೀನಿ ಮಾವ, ಬರ್ತೀನಿ ಮಾವ.
ಶಾರದಾ, ನಾವು ಬಯಸದೆ ಒಂದು, ಆ ದೇವರು ಬಯಸದೆ ಒಂದು. ದುಃಖವಾದ ಮಾತ್ರಕ್ಕೆ ಕತ್ತು ಕುಯ್ಕೊಳ್ಳೆ ಶಾರದಾ, ಕತ್ತು ಕುಯ್ಕೊಳ್ಳೆ.
ನಿಮ್ಗೆಲ್ಲ ಎಷ್ಟೊಂದು ಕಷ್ಟ ಅಲ್ವಪ್ಪ. ನೋಡಿ, ನನ್ನನ್ನ ನಿಮ್ಮ ಗಂಡ ಮಗ ಅಂತ ತಿಳ್ಕೊಳ್ಳಿ. ಎಲ್ಲಾದ್ರೂ ಕೂಲಿನಾದ್ರೂ ಮಾಡಿ, ಯಾವ್ದಾದ್ರೂ ಮನೇಲಿ ಮುಸ್ರೆ ಪಾತ್ರೆನಾದ್ರೂ ತಿಕ್ಕಿ ನನ್ನ ಕೊಳ್ಳ ನಾನೇ ಸಂಪಾದಿಸ್ತೀನಿ ಹೊರತು ನಿಮ್ಗೆ ಯಾವತ್ತೂ ನನ್ನ ಭಾಗವಾಗಿರೋದಿಲ್ಲ ಅಪ್ಪ, ಭಾಗವಾಗಿರೋದಿಲ್ಲ.
ಶ್ರುತಿ, ಇಲ್ಲಮ್ಮ ಇಲ್ಲ, ಅಳ್ಬೇಡ. ನಿನ್ನ ನಾವು ಹೆಂಡತಿಯಾಗಿ ಪಡ್ಕೊಳ್ಳುವಂತ ಭಾಗ್ಯ ಅವನಿಗಿಲ್ಲಮ್ಮ, ಅವನಿಗಿಲ್ಲ.
ನೋಡ್ತಾ ಇದೆಯಪ್ಪ, ನನ್ನ ತಂಗಿ ಶ್ರುತಿಗೆ ಎಂತ ಗಂಡನ ತಂದು ಮದುವೆ ಮಾಡ್ತೀನಿ ಅಂತ.
ಇವತ್ತಿಗೆ ನಿನ್ನ ಆಸೆ ಎಲ್ಲ ಮಣ್ಣಾಗೋಯ್ತಮ್ಮ. ನನ್ನ ತವರಿನ ತಮ್ಮನಿಂದಲೇ ನನ್ನ ಬೆನ್ನಿಗೆ ಚೂರಿ ಬಿತ್ತಮ್ಮ.
ನಿಮ್ ಕೊಟ್ಟ ಮಾತನ್ನ ಉಳಿಸ್ಕೊಳಕ್ಕಾಗ್ಲಿಲ್ಲ ಅತ್ತೆ, ನಿಮ್ ಕೊಟ್ಟ ಮಾತನ್ನ ಉಳಿಸ್ಕೊಳಕ್ಕಾಗ್ಲಿಲ್ಲ. ನನ್ನನ್ನ ಕ್ಷಮಿಸ್ಬಿಡಿ ಅತ್ತೆ, ನನ್ನನ್ನ ಕ್ಷಮಿಸ್ಬಿಡಿ.
ಈ ವನಸಿರಿಯಲ್ಲಿ ಒಂದು ಕವನ ಕವಿತೆ ಬರೆಯುವ ಅಂತ ಬಂದ್ರೆ ಆಗ್ತಾ ಇಲ್ಲ ಕಣ್ರೆ. ನನ್ಗ ಅವ ಸಿಕ್ಕಿದ್ದ ಅಂತದ್ ಗೊಂಬೆ ಇಷ್ಟ್ ದಿನ ಆದ್ರೂ ಪತ್ತೆನೇ ಇಲ್ವಲ್ರಿ. ಇವ್ನೇನ್ ಹೊಸ್ತಲ್ಲ ಕಣ್ರಿ. ಇದ್ಕೊಂದ್ ವರ್ಷದಿಂದ ಹಿಂಗೆ ಆಟ ಆಡುದು, ಇವತ್ಕೊಂದ್ ವರ್ಷದಲ್ವ. ನಾನ್ ಈ ವರ್ಷ ಇವಳೇ ಬೇಕು ಅಂತ ಹಾಕಂದ್ರೆ ಇವು ಹಿಂಗೆ ಮಾಡೋದು. ಇವಳು ನೋಡ್ದಾಗಿಂದ ನನ್ನ ಮನ್ಸು ವಿಧ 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 ಅಂತ ಒದ್ದಾಡ್ತೈತೆ ಕಣ್ರಿ. ಆ ಬಡ್ಡಿ ಮಗ ಭಗವಂತ ಈ ಎಣ್ಣೆಕ್ಳು ಮೈಲಿ ಅದೇನ್ ಕೊಟ್ಟಿದಾನೋ ಏನೋ. ನೋಡ್ರಿ, ಇವ್ಳು ಸತ್ತಲೇನ್ರಿ ನೆನ್ಸ್ಕೊಂಡ್ರಂಗೆ ಗೊತ್ತಾವಳೆ. ಇವಳು ಸಾಯಿಲ್ಲ ಕಣ್ರಿ, ಮಾಸಿಂಗಳ್ಳಿ ತುಂಡೈಗ್ಲು ಸತ್ತೈತಾವ ಅಷ್ಟೇ. ಅಯ್ಯೋ ಸೀದಾ,
ಆಗಾಗ ನಿನಗೆ ಏನಾಯ್ತಾ ಇರುತ್ತೆ ಅಂತ
ನೀನ್ ನನ್ನ ಹೆಸರಿಡ್ದು ಕರ್ದೆ ಪಶುಪತಿ ಅಂತ ನನ್ಗೊಂಥರ ನಾಚಿಕೆ ಆಯ್ತದೆ.
ಎಲ್ಲಾಯ್ತದ ನಾಚಿಕೆ? ಬೇಡ ಬಿಡು. ಹಾಗಾದ್ರೆ ನೀನೇನಂತ ಕರೀಲಿ?
ಅದ್ನ ಚಿಕ್ಕದಾಗಿ ಚೊಕ್ಕದಾಗಿ ಪಶು ಅಂತ ಸೈಡ್ ತೆಗ್ದಾಕ್ಬಿಡು, ಪತಿ ಅನ್ನೋ.
ಅಂದ್ರೆ ನೀನು ನನ್ನ ಪತಿ.
ನಾನು ನಿನ್ನ ಪತಿ, ನೀನ್ ಮಾಡ್ಕಂದ್ರೆ.
ಏನಂದೆ?
ಏ ಇವತ್ತಲ್ಲ ನಾಳೆ ನೀವು ಮದ್ವೆ ಮಾಡ್ಕಂದ್ರೆ ಅಂತ.
ನೀನು ನನ್ನ ಮದ್ವೆ ಆಗ್ತೀಯನ?
ಯಾಕೆ ಆಗ್ಬಾರ್ದು? ನಮ್ಮೂರಲ್ಲೆಲ್ಲ ಗಂಡ ಇಟ್ಲು ರಾತ್ರಿ 11 ಗಂಟೆ 12 ಗಂಟೆ ಎಲ್ಲ ಮನೆಗೆ ಹೋದ್ರಂತೆ. ನಾ 8:30ಗೆ ಕಾರ ತಗೋ ಹೊಂಟದ್ರೆ 5:30ಗೆ ಬಂದ್ಬಿಡ್ತೀನಿ. ಇನ್ನೇನ್ ಬೇಕು ಮನೆ ಒಳಗೆ? ಅಷ್ಟೆಲ್ಲ ಯಾಕ್ರಿ? ನಾ ಏನ್ ಗಂಡ್ಸಲ್ವೇನ್ರಿ?
ನಾನ್ ಗಂಡ್ಸಲ್ವೇನ್ರಿ ಅಂತ ಎದೆ ನಿಗರ್ಸ್ಕೊಂಡು ಹೇಳ್ತಾ ಇದೆಯಲ್ಲ. ನೀನ್ ಗಂಡ್ಸು ಅನ್ನಕ್ಕೆ ಏನ್ಲ ಸಾಕ್ಷಿ?
ಇರು ಬರು ನಟ್ರು ಎಲ್ಲ ಹಬ್ಬಕ್ಕೆ ಹೋಗ್ಬಿಟ್ಟಿವ್ನೆ. ಈಗ ಬೇರೆ ಹೊಸ್ದಾಗೆ ಕ್ಲಬ್ ವಹಿಸ್ಕೊಂಡಿದೀವಿ ಅಂತ ಅಲ್ಲಿ ಫ್ರೆಂಡ್ಗಳು ಬೇರೆ ಎಲ್ಲ ಇಲ್ಲೇ ನಿಂತವ್ರೆ. ಇವ್ರು ಇದ್ರು ಹೊಟ್ಟೆ ನೀ ಗಂಡಸೇನಿದ್ದಾವ್ ಏನಿದ್ದದು ಅಂದ್ರೆ ತೋರ್ಸ್ಬೇಕೇನ್ರಿ?
ಹೌದು ಕಣ, ನೀನ್ ಗಂಡ್ಸು ಅಂತ ಕನ್ಫರ್ಮ್ ಆಗ್ಬೇಕು ಅಂತಂದ್ರೆ ನೀನ್ ಇಲ್ಲೇ ತೋರಿಸ್ಬೇಕು. ತೋರ್ಸು.
ನೋಡು, ನಾನು ಒಳ್ಳೆಯವ್ರಿಗೆ ಒಳ್ಳೆಯವನು. ನಿನ್ನಂಗೆ ಕಿತ್ತಿ ನಿಂತ್ಕೊಂಡವ್ರಿಗೆ ಕಿತ್ತಿ ನಿಂತ್ಕೊಂಡವನೇ ನಾನು. ತೋರ್ಸನೆ.
ಹೆಣ್ಣಾಗಿರೋ ನಾನೇ ತೋರ್ಸು ಅಂತ ಹೇಳ್ತಾ ಇದ್ದೀನಿ, ಗಂಡ್ಸು ಅಂತ ಹೇಳ್ತಾ ಇದ್ದೆ, ತೋರ್ಸಕ್ ಹೇಳ್ತಾ ನಿನ್ಗೆ.
ನೋಡು ಶೀಲಾ, ಆಯ್ತು, ಅರ್ಧ ಜಿಪ್ಪು ಓಪನ್ ಆಗದ. ನೀನು ಲಾಸ್ಟ್ ಸರಿ ಯೋಚನೆ ಮಾಡು. ನೀವು ಅಂದ್ರೆ ಫುಲ್ ಓಪನ್ ಮಾಡ್ಬಿಡುವೆ.
ನೋಡು, ನಿಜವಾಗ್ಲು ನಿನಗೆ ಗಂಡಸು ಅನ್ನೋ ಧೈರ್ಯ ಇದ್ರೆ ಓಪನ್ ಮಾಡ್ಲಾ ನೋಡ್ತೀನಿ.
ಹಾ ಶೀಲಾ, ಇಷ್ಟ್ ಕೇಳ್ಕಂಡೆ ಇನ್ ನಿನ್ ಹಣೆ ಬರ. ಅಲ್ಲ, ಈ ಬಡ್ಡಿ ಮಗು ಇಲ್ಲೇ ಇತ್ತು, ಇವಾಗ ಸಿಗ್ತಾ ಇಲ್ಲ ನೋಡು.
ಹುಡುಕ್ತಾ ಇದೆಯಲ್ಲ, ಇಲ್ವೇ ಇಲ್ಲ?
ಅಯ್ಯೋ, ಹುಟ್ಟುಕ್ಕೆ ಅದಕ್ಕೆ ತಡೆ.
ಏನಾಯ್ತು ಕರೀದು?
ಇದು ನಾನು ಹುಡ್ದಾಗ ನಮ್ಮ ಅಪ್ಪ ಗಂಡಸು ಅಂತ ಕಟ್ಟಿರೋದು ಹುಡ್ದ. ಇಷ್ಟೇ ಸಾಕು, ಬೇರೆ ಇದೆ.
ಬೇಡಪ್ಪ, ಬೇಡ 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 ಬಿಡು, ಸಾಕು. ಹಾಕಂಡ, ಹಾಕು ಹಾಕು ಹಾಕು. ನಾನು ಏನೋ ಅನ್ಕೊಂಡಿದ್ದೆ, ಸಿಕ್ಕಾಪಟ್ಟೆ
ಶೀಲಾ, ನಿನ್ ನೋಡ್ದಾಗಿಂದ ನನ್ನ ಮನ್ಸು ಏನ್ ಬರೀಕು ಏನ್ ಮಾಡುತ್ತ ಮನ್ಸೇ ಆಯ್ತಾ ಇಲ್ಲ. ನೀನು ಒಬ್ಳು ನಾನು ಎದುರುಗಡೆ ನಿಂತ್ಕೊಬಿಡು, ನನ್ನ ಕವನ ಕವಿತೆಗಳನ್ನು ಹೇಳ್ದಂಗೆ ಹರ್ಕೊಂಡ್ ಹರ್ಕೊಂಡ್ ಬರ್ತಾ.
ಬೇಡ ಕಣ್ಣ, ಈಗಲೇ ಸಣ್ಣಕ್ಕಿದ್ಯಾ ಆಗ್ಲಾ ಅರುಸ್ತಾ ಇದೆಯದ.
ನೋಡು, ಸಣ್ಣ ಕಿತಿ ಸಣ್ಣ ಕಿತಿ ಅಂತ ಹೇಳ್ಬೇಡ. ನಮ್ಮ ಅಯ್ಯ ಆನೆಕಂಡಲಿ ಸಣ್ಣಕ್ಕೆ ಇದ್ದದ್ದು, ಅವನಿಗೆ 12 ಜನ ಮಕ್ಕಳು.
ಹಾಗೆ ಒಂದು ಕವನ ಹೇಳು ನೋಡೋಣ.
ಹೌದಲ್ವಾ ನಮ್ ಚಿನ್ನ? ಈಗ ನಿನ್ ಮೇಲೆ ಒಂದ ಆಡ್ಬಿಡ್ತೀನಿ.
ನನ್ ಮೇಲ ಅಂದ್ರೆ?
ಹಾ, ಅಲ್ಲ, ಕವನ ಕವಿತೆಯ.
ಹಾ ಹಾ, ಹೇಳು ಹೇಳು.
ಈ ನಿನ್ನ ಕಣ್ಣು
ತಿವ್ದ್ಬಿಟ್ಟಿಯ
ದಾಳಿಂಬೆ ಹಣ್ಣು,
ಕಣ್ಣ ಕಂಟ. ಹಾ ಹೇಳು.
ಈ ನಿನ್ನ ಮೂಗು ಆನೆಯ ಕೂಗು,
ಹಾ ಹಾ,
ಈ ನಿನ್ನ ಹಲ್ಲು
ಅಲ್ಲಿ ಸುದ್ದಿ ಬರ್ಬೇಡ.
ಕುಂಟೆ ಹಲ್ಲು, ಈ ನಿನ್ನ ಕೆನ್ನೆ, ಆ ಈ ಕೆನ್ನೆಯ ಮುಟ್ಟಕ್ಕೆ ಅವಕಾಶ ಮಾಡ್ಕೊಟ್ರಲ್ಲ ಮಲ್ಲಿಗೆರೆ ಮೇಷ್ಟ್ರೆ.
ಅಯ್ಯೋ, ಏನ್ ಮಾಡ್ತೀಯ ಪಾಪ ನೀನು, ಒಂದ್ ವರ್ಷದಿಂದ ಬರ್ಗೆಟ್ ನಿಂತಿದ್ರೆ.
ಕೆನ್ನೆ ಭತ್ತದ ತೆನೆ.
ಒಂದ್ ಹುಡುಗಿ ನಿಂತಿದ್ದಾಳೆ ಅಂತಂದ್ರೆ ಯಾವ ಯಾವ ತರ ವರ್ಣಿಸ್ತಾರೆ. ನೀನ್ ನೋಡಿದ್ರೆ ಏನೋ ಕುಂಟೆ ಅಲ್ಲೂ ಬತ್ತೇನೆ.
ಚಿನ್ನ, ಒಬ್ಬನೇ ಗಂಡಸು ಆಡಿ ಮಾಡಿದ್ರೆ ಹಿಂಗೆ ಯಾವುದು? ಒಂದು ಗಂಡು ಒಂದು ಹೆಣ್ಣು ಸೇರ್ಕೊಂಡು ಆಡ್ಕೊಂಡು ಮಾಡ್ಕೊಂಡು
ನೋಡ್, ಮಾಡೋ ವಿಷಯಕ್ಕೆ ಬರ್ಬೇಡ.
ಆಡ ಆಡ್ತಾರೆ, ಡ್ಯಾನ್ಸ್ ಏನ್ ಮಾಡೋದು ಮಾಡ್ತಾರೆ. ಅತ್ತೆ ಹಂಗಂದ್ರೆ
ಈಗ ನೋಡು, ನೀನು ಹಾಡ್ ಹೇಳೋದು, ಡ್ಯಾನ್ಸ್ ಮಾಡೋದು ಇದೆಲ್ಲ ನನಗಿಷ್ಟ ಆಗಲ್ಲ. ನೀನ್ ನನ್ನ ಮದ್ವೆ ಆಗ್ಬೇಕು ಅಂತಂದ್ರೆ ನಾನ್ ನಿನಗೆ ಒಂದು ಒಗಟು ಹೇಳ್ತೀನಿ. ಆ ಒಗಟನ್ನ ನೀನ್ ಬಿಡಿಸಿದ್ರೆ ನಾನ್ ನಿನ್ನ ಮದ್ವೆ ಆಗ್ತೀನಿ.
ಒಗಟೆ.
ಅದೇನ್ ಹೇಳ್ಬಿಡಪ್ಪ,
ಸರಿಯಾಗಿ ಕೇಳಿಸ್ಕೋ, ಮತ್ತೆ ಮತ್ತೆ ಹೇಳಲ್ಲ.
ಹೇಳವ.
ನಾಲ್ಕು ಕಾಲುಂಟು ಹಸುವಲ್ಲ, ಒಂದು ಬಾಲ ಉಂಟು ನಾಯಿಯಲ್ಲ, ಮರದಿಂದ ಮರಕ್ಕೆ ಹಾರುತ್ತೆ ಕೋತಿಯಲ್ಲ, ಮೂರು ನಾಮ ಉಂಟು ದಾಸಯ್ಯ ಅಲ್ಲ, ಒಂದು ಬಾಯಿ ಉಂಟು ಮೇಕೆ ಅಲ್ಲ, ಎರಡು ಕಣ್ಣುಂಟು ಬೆಕ್ಕಲ್ಲ. ಹಾಗಾದ್ರೆ ನಾನು ಯಾರು? ಒಟ್ಟಿಗೆ 8 ದಿನದೊಳಗೆ ನೀನು ಉತ್ತರ ಹೇಳಿದ್ರೆ ಮಾತ್ರ ನಾನು ನಿನ್ನ ಮದುವೆ ಆಗೋದು.
ಏ, ಈ ನಿನ್ ಕಿತ್ತೋಗಿರೋ ಒಟ್ಟ ಬುಡ್ಸುಗೆ 8 ದಿನ ಬೇಕೆ?
ಕಿತ್ತೋಗಿರೋದು ಕೀಳಿಸ್ತೀನಿ.
ಇನ್ನ 4 ದಿನದಲ್ಲಿ ಈ ಒಟ್ಟ ಬುಡ್ಸ್ಕೊ ಬಂದು ನಿನ್ ಎತ್ತಾಕ ಹೋಗಿ ಆ ಚಾಮುಂಡಮ್ಮ ದೇವಸ್ಥಾನ ಎತ್ತಾಕೊಂಡು ತೋರ್ಸನೆ, ಎತ್ತಾಕೊಂಡು ಹೋಗಿ ಚಾಮುಂಡಮ್ಮ ದೇವಸ್ಥಾನ ಮದುವೆ ಆಗಿಲ್ಲ.
ಏನಂದೆ? ಎತ್ತಾಕೊಂಡು ಎತ್ತಾಕೊಂಡು ಬೇಡ ಬಿಡು.
ನನ್ನ ಹೆಸರು
ಪಶುಪತಿನೇ ಅಲ್ಲ.
ಕರೆಕ್ಟ್ ಆಗಿ ಹೇಳಿದೆ. ಈಗ ಹೋಯ್ತೀನಿ, ಇನ್ 4 ದಿನ ಬಿಡ್ಕೊ ಬರ್ತೀನಿ.
ಈ ಕಡೆ ಬಾ, ಆ ಕಡೆ ವಾಸ್ತು ಸರಿ ಇಲ್ಲ, ಈ ಕಡೆ ಬಾ, ಹಿಂಗೋಗು.
ಹೋಗ್ಲಿ ಚಿನ್ನ, ಹೆಣ್ಣು ವಿಷಯ ನಾನು ಜಾಸ್ತಿ ಕೇಳ್ತೀನಿ.
ತಲೆ ಕೆಡ್ಸ್ಕೊಂಡ್ ಕೆಡ್ಸ್ಕೊಂಡ್ ಇನ್ನೂ ಅರ್ಧ ಕೆಜಿ ಸಣ್ಣನೇ ಆಗೋಯ್ತು. ಒಬ್ನು ಆ ಕಡೆ ಕಳ್ಸೋಷ್ಟ್ರಲ್ಲಿ ಒಬ್ಬ ರೆಡಿಯಾಗಿ ನಿಂತಿರ್ತಾನೆ. ಹಾ, ಬನ್ನಿ ಬನ್ನಿ, ನಿಮ್ಮನ್ನೇ ನೆನೆಸ್ಕೊತಾ ಇದ್ದೆ.
ಅಯ್ಯೋ ನನ್ ಚಿನ್ನ, ಒಂದೇ ಒಂದ್ ಮಾತ ಹೇಳಿ ಕಳ್ಸಿರ ನನ್ನ ಎಷ್ಟು ಕೈಗೆ. ನಾನೇ ನಿನ್ ಸೇವೆಗೆ ಹುಡುಕ್ತಾ ಬರ್ತಾ ಇದ್ನಲ್ಲಿ.
ಏನಿಲ್ಲ, ನಿಮ್ಮ ಅಂಗಡಿ ಹತ್ರ ನಿಮ್ಮನ್ನ ಹುಡುಕೊಂಡು ಹೋಗಿದ್ದೆ, ಅಲ್ಲಿ ನೀವ್ ಇರ್ಲೇ ಇರ್ಲಿಲ್ಲ.
ಹಂಗಂತೀಯ?
ಹಾ,
ನಾನು ನಿನ್ನೆ ಹುಡುಕ್ತಾ ಇದ್ನಲ್ಲ.
ಯಾಕೆ?
ಯಾಕೆ ಅಂದ್ರೆ ಅವತ್ತು ಇಷ್ಟೇ ಇಷ್ಟ ತೋರ್ಸ್ಬಿಟ್ಟು ಹೋದೋಳು, ಇದುವರೆಗೂ ತೋರಿಸ್ತಾನೆ ಇಲ್ವಲ್ಲ.
ಏನದು?
ಏನೂ ಇಲ್ಲ, ಅವತ್ತು ಒಂಚೂರು ಮಗವ ತೋರ್ಸ್ಬಿಟ್ಟು ಹೋದೋಳು, ಇವತ್ತುವರೆಗೂ ಬರ್ತೀನಿ ಇಲ್ಲ. ಅದಕ್ಕೆ ಯಾವಾಗ್ಲೂ ನಿಂದೆ ನೆನಪು. ಮಧುರಲ್ಲಿರ್ಲಿ ನಿಂದೆಯ, ಅಂಗಡಿ ಒಳಗಿರ್ಲಿ ನಿಂದೆಯ, ಸಾಮಾನ್ ಕೊಡುವಾಗೂ ನಿಂದೆಯ, ಅಂಗಡಿ ಸಾಮಾನ್ ಈಸ್ಕುವಾಗೂ ನಿಂದೆಯ. ಅದಕ್ಕೆ ಒಂದ್ ತೀರ್ಮಾನ ಮಾಡೇ ಬಿಟ್ಬಿಡಿ, ಏನೇ ಕಷ್ಟ ಬರ್ಲಿ ನಿನ್ನೆ ಲಗ್ನ ಹಾಕ್ಬಿಡ್ಬೇಕು ಅಂತ.
ಏನಂತ? ಹಾ, ನನ್ನೇ ಮದ್ವೆ ಆಗ್ಬೇಕಂತ? ಆಯ್ತು, ನಾನ್ ನಿನ್ನ ಮದ್ವೆ ಆಗ್ತೀನಿ, ಆದ್ರೆ ನನ್ನೊಂದು ಚಿಕ್ಕ ಕಂಡೀಷನ್.
ಅಯ್ಯೋ ನನ್ ಚಿನ್ನ, ನೀನು ನನ್ನ ಮದುವೆ ಆಯ್ತಿ ಅಂತಂದ್ರೆ ಒಂದಲ್ಲ ಕಂಡೀಷನ್ ಹೇಳಿದ್ರೆ ಎದ್ದಿ ಎದೆ ಒದಿತಾರೆ, ಆದ್ರೂ ಬಿಡುದಿಲ್ಲ. ಅವ್ನ ಕಾಲಾರು ಹಿಡಿದ್ರೆ ನಿನ್ನ ಹೆಸ್ರಿಗೆ ಬರೀಸ್ತೀನಿ. ಅದು ಬೇಡವಾ, ನಮ್ಮ ಅವ್ವಂತ ನಾನು ಕುರಿಯವೆ, ಅವ್ನ ಕಾಲಾರು ಹಿಡಿದ್ರೆ ನಿಂಗೆ ಕೊಡಿಸ್ತೀನಿ. ಒಳ ತಕ್ಕ ಅದಕ್ಕೆ ಹೋಯ್ತಾ ಇರು.
ಆಮೇಲೆ ಇನ್ನೇನ್ ನಟ್ಕೊ ಹೋಗ್ಬೇಕು?
ನೀನೇನೇನ್ ಬೇಕು ಕೇಳು, ಎಲ್ಲಾನು ಕೊಡಿಸ್ತೀನಿ.
ಬೇಡ ಬಿಡು, ನೀನ್ ಯಾಕೋ ನನ್ನ ಕುರಿ ಕಾಯಿ ಕಳ್ಸಂಗಿದೀಯಾ? ಬೇಡ, ಅವೆಲ್ಲ ಬಿಟ್ಟಾಕು, ಏನು ಬೇಡ. ಒಂದೇ ಒಂದು ಒಗಟು ಹೇಳ್ತೀನಿ, ಆ ಒಗಟನ್ನ ನೀನ್ ಬಿಡಿಸಿದ್ರೆ ಖಂಡಿತ ನಾನು ನಿನ್ನ ಮದ್ವೆ ಆಗ್ತೀನಿ.
ಏನೇನೋ ಬಿಡಿಸ್ತೀನಿ, ಒಂದು ಸ್ವಲ್ಪ ಆಂಟಿ ಹೊಗಳು ಒಟ್ಟು ಬಿಡಿಸ್ತೀನಿ. ಅಯ್ಯೋ ಅದೇನ್ ಹೇಳು, ಒಂದು ಬೀಡ್ಸಿ ಬಿಟ್ಬಿಡ್ತೀನಿ.
ಸರಿ, ಸರಿಯಾಗಿ ಕೇಳಿಸ್ಕೋ.
ಹೇಳು ಹೇಳು ಹೇಳು.
ನಾಲ್ಕು ಕಾಲುಂಟು ಹಸುವಲ್ಲ, ಒಂದು ಬಾಲ ಉಂಟು ನಾಯಿಯಲ್ಲ, ಮರದಿಂದ ಮರಕ್ಕಂತೆ ಕೋತಿಯಲ್ಲ, ಮೂರು ನಾಮ ಉಂಟು ದಾಸಯ್ಯ ಅಲ್ಲ, ಎರಡು ಕಣ್ಣುಂಟು ಬೆಕ್ಕಲ್ಲ, ಒಂದು ಮೂತಿ ಉಂಟು ಕೋತಿಯಲ್ಲ. ಹಾಗಾದ್ರೆ ನಾನ್ ಯಾರು?
ಏ ಶೀಲಾ, ನೀನೇನ ಕಡ್ಕೋಬೇಕು ಅಂತ ಮಾಡಿದ್ಯೋ ಇಲ್ಲ ಬಿಟ್ಬಿಡ್ಬೇಕು ಅಂತ ಮಾಡಿದ್ಯಾ?
ವಾ, ಯಾಕೆ
ನೀನೇನ ಅದುಂಟು.
ನೋಡು, ನನ್ಗ ಅದೆಲ್ಲ ಗೊತ್ತಿಲ್ಲ. 8 ದಿನದೊಳಗೆ ಈ ಒಗಟಿಗೆ ಉತ್ತರ ನೀನ್ ಹೇಳ್ಬೇಕು. ಈ ಒಗಟಿಗೆ ನೀನೇನಾದ್ರೂ ಉತ್ತರ ಹೇಳಿಲ್ಲ ಅಂದ್ರೆ ಇಲ್ಲಿ ನಿಂತಿರೋರು ಯಾರಾದ್ರೂ ಒಗಟಿಗೆ ಉತ್ತರ ಹೇಳಿದ್ರೆ ಅವರಿಂದ ಓಡೋಗ್ಬಿಡ್ತೀನಿ ಅಷ್ಟೇ.
8 ದಿನ, 8 ದಿನ, 8 ದಿನದೊಳಗೆ ಈ ಒಗಟ ಬಿಡಿಸಿ ನಾನು ಆಮೇಲೆ ಮದುವೆ ಆಗಿ ನಿನ್ನ ಕನ್ಯಾ ಸಿರಿಯ ಬಿಡಿಸ್ಲಿಲ್ಲ ಅಂತಂದ್ರ ನನ್ನ ಹೆಸರು
ಚುರುಕ್ಮತಿನೇ ಅಲ್ಲ.
ಹಂಗನ್ನು. ಈಗ ಹೋಯ್ತೀನ, 8 ದಿನ ಬಿಟ್ಕಂಡೆ ಒಗಟ ಬಿಡಿಸ್ಬಿಟ್ಟೆ, ಜೊತೆಲೆ ಮಡಿಕ ಬರ್ತೀನಿ ತಾಲಿಯ ಕಟ್ಟಕ್ಕೆ.
ಏನ? ಹಾ,
ಹಿಂಗ್ ಬರ್ಲ ಚಿನ್ನ, ಬರ್ಲ?
ಓಲ
ಯಾಕೋ ಹೋಗಕ್ಕೆ ಮನ್ಸು ಬರ್ತಾ ಇಲ್ಲ. ಬರ್ತೀನ?
ಹೋಗು.